ಹಲೋ, ಹಾಂ, ಗಾಡಿಗಳೆಲ್ಲ ಹೆಂಗೆ ನಡ್ದಾವು? ದಂಧೆ ಚಲೋ ನಡ್ದೈತಿ? ಹಾಂ ಹಾಂ ಹಾಂ, ಸ್ಟಾಪ್ ಕಡೆ ಬರಾತಿದ್ನಿ. ಹಾಂ ಹಾಂ ಹಾಂ, ಬರ್ತೀನಿ ಬರ್ತೀನಿ, ಆ ಕಡೆ ಬರ್ತೀನಿ, ನಿಮ್ಮ ಕಡೆನೇ ಬರ್ತೀನಿ. ಹಾಂ ಹಾಂ, ಓಕೆ ಓಕೆ, ಎಲ್ಲ ಗಾಡಿಗಳು ಅಲ್ಲೇ ಅದಾವಲ್ಲ? ಬರ್ತೀನಿ ತಗೋ. ಓಕೆ ಓಕೆ, ಹಾಂ, ಆಯ್ತು ಆಯ್ತು, ಹಾಂ. ಹಾಂ, ಕರ್ಕೊಂಡು ಇಲ್ಲೇ ಇಲ್ಲೇ. ಗಾಡಿಗಳು ಹೆಂಗೆ ನಡ್ದಾವ ದಂಧೆ? ಚಲೋ ನಡ್ದೈತಿ ಎಲ್ಲ. ನಮ್ಮ 10 ರಿಕ್ಷಾ ಎಲ್ಲ ಇಲ್ಲೇ ಅದಾವಲ್ಲ? ಎಲ್ಲ ಅದಾವಲ್ಲ? ದಂಧೆ ಪಾಟ್ ನಡ್ದೈತಿಲ್ಲ? ಓಕೆ, ಅದೇ ನೋಡು ಎಷ್ಟೆಷ್ಟು ಆಗತೈತಿ ಎಲ್ಲ ಲೆಕ್ಕ ಮಾಡು. ಲೆಕ್ಕ ಮಾಡ್ಕೊಂಡು ಚಂಜಳೆ ಏನೈತಿ ಆ ಕಡೆ ತೊಗೊಂಬ ನನ್ನ ಕಡೆ. ಹಾಂ, ಎಲ್ಲ ಪದ್ಧತಿ ಮಾಡು. ಹಾಂ, ಓಕೆ. ಕೆಲಸದ ಮ್ಯಾಗ ಇದ್ದಾಗ ಯಾರು ದಾರು ಕುಡಿಬಾರ್ದ, ಎಲ್ಲ ನೀನ್ ನೋಡ್ಕೋಬೇಕ. ಹಾ, ಎಲ್ಲ ನಿನ್ ಜವಾಬ್ದಾರಿ ಐತಿ ಮತ್ತ. ಹಾ, ನೀನ ನೋಡ್ಕೋಬೇಕೆಲ್ಲ. ಹಾ, ಅಷ್ಟ್ ಮಾಡ ಏನ. ಎಲ್ಲಾರು ಬರೋಬರಿ ದಂಧೆ ಮಾಡ್ಲತ್ತಾರಲ್ಲ? ಓಕೆ, ಎಲ್ಲ ಪದ್ಧತಿ ಮಾಡ್ರಿ. ಕುಡಿಲಾಕ ಯಾರು ಹೋಗ್ಬೇಡ್ರಿ, ದಾರು ಯಾರು ಕುಡಿಬೇಡ್ರಿ ಏನ. ಗಾಡಿ ಮ್ಯಾಗ ಇದ್ದಾಗ ಯಾರು ದಾರು ಕುಡಿಬೇಡ್ರಿ. ಹಾ, ಎಲ್ಲ ಪದ್ಧತಿ ನಡ್ಸ್ಕೊಂಡ್ರಿ ಗಾಡಿ ದಂಧೆ ಏನ. ಹಾ, ಅಗದಿ ಪದ್ಧತಿ ಏನ ನೋಡ, ಇನ್ನ ಯಾರ್ಯಾರ ನೋಡ, ಅವ್ರೆಲ್ಲ ಹೇಳ ಕಚ್ಚ ಇದನ್ ಮಾಡ್ಸ. ಹಾ, ಎಲ್ಲಾರು ಸಂಜೆಗೆ ಲಘು ಮತ್ತೆ ಗಾಡಿ ತಗೊಂಬರ್ರಿ. ಆಮೇಲೆ ದಂಧೆ ಚಲೋ ಸಂಗ್ ಮಾಡ್ರಿ. ಗಾಡಿ ಮ್ಯಾಗ ಇದ್ದಾಗ ಯಾರು ಕುಡಿಬೇಡ್ರಿ. ಹಾ, ಎಲ್ಲ ಅಷ್ಟ್ ಮಾಡ್ರಿ. ಓಕೆ, ಹಾ, ಓಕೆ, ಬಾಯ್. ಓಕೆ, ಹಾ, ಹೊಡಿ ಮಾಡಿ.
ಅಯ್ಯೋ ದೇವ್ರ, ಇಂಥ ಹುಡುಗನ ಕಳ್ಕೊಂಡು ಕೂತಿನ್ಲೇನ, ತಪ್ಪು ಮಾಡ್ನೇನೋ ಅನ್ಸಾಕತೈತಿ ನಂಗೆ. ಇಂಥ ನತದೃಷ್ಟ ಏನು ಸುಮ್ಮನೆ ಕಳ್ಕೊಂಡು ಕೂತ್ನಿ.
ಯಾರು ದೋಸ್ತ ಇಲ್ಲಿ?
ಏ, ಇಲ್ಲೇ ಬಂದಿಲ್ಲ, ಆರಾಮಲ್ಲ?
ಆರಾಮ ದೋಸ್ತ, ಆರಾಮ ಆರಾಮ.
ಮತ್ತ ಆರಾಮ ಮ್ಯಾಲ
ಇಲ್ಲಿ ದೋಸ್ತ ಹೆಂಗ ಎಲ್ಲ ಒಟ್ಟ ಚೇಂಜ್ ಆಗೈತೆ ದೋಸ್ತ ಎಲ್ಲ.
ಎಲ್ಲ ನಿಂದ ಪುಣ್ಯನೋ ದೋಸ್ತ, ನಿಂದ ಸಹಕಾರ.
ಏ ನಂದಂಗ ಗೋಪ.
ಅವತ್ ನಾ ನಿನ್ ಮಾತು ಕೇಳಿಲ್ಲಾಗಿದ್ನಾರ ನಾ ಈ ಮಟ್ಟಿಗೆ ಬರ್ತಿಲ್ಲಾಗಿದ್ನಿ.
ಹಾ.
ಈಗೆಲ್ಲ ಒಂದು ರೇಂಜ್ಗೆ ಬಂದ ದೋಸ್ತ. ನಿನ್ ಮಾತು ಅವತ್ತು ನಿನ್ ಮಾತು ಕೇಳಿದ್ದ ಅಗ್ದಿ ನಿನ್ನಿಂದ ಭಾಳ ಒಳ್ಳೇದಾಗೈತೆ ದೋಸ್ತ ನನಗೆ ಹೇಳ್ಬೇಕಂದ್ರೆ.
thanks ಪಾ, ಒಳ್ಳೇದಾತಪ್ಪ. ನಮ್ಮಿಂದ ಒಂದು ಒಳ್ಳೇದ ಕಾರ್ಯ ಆತ್ ನೋಡಪ್ಪ. ಹಾ
ಭಾಳ ಅಗ್ದಿ ಈಗ ಒಂದ್ ದೇವ್ರ ನನ್ನ ಭಾಳ ದೊಡ್ಡ ಮಟ್ಟಕ್ಕೆ ಎತ್ತರಕ್ಕೆ ಬೆಳೆಸಿದ ದೇವ್ರು. ಖರೆ ಅವತ್ತ ನೀ ನಿನ್ನ ಮಾತು ನಾ ಕೇಳಿಲ್ಲಾಗಿದ್ನಂದ್ರ ನಾ ಇವತ್ತಿಗೂ ಎಲ್ಲೋ ಕುಡ್ದ ಕಸಿಂದ ಹಾಳಾಗ್ಬಿಟ್ಟಿದ್ನಿ.
ಹಾ
ನಿನ್ ಮಾತು ಕೇಳೋಣ ಕುಡಿದ್ ಬಿಟ್ಟು ಕಸಿಂದ ಇವತ್ತು ಈಗ ಒಂದ್ 10 ರಿಕ್ಷೆ ತಗೊಂಡನಿ, ಆಮೇಲೆ 2 ಕಾರ್ ಗಾಡಿ ಅದಾವು, ಒಂದು ಮನಿ ಕಟ್ಟೀನಿ ಎಲ್ಲ.
ಹಾ ಹೌದಾ? ಓಹೋ,
ಎಲ್ಲೇ ಅವತ್ತು ನಿನ್ ಮಾತು ಕೇಳಿಲ್ಲಾಗಿದ್ನಂದ್ರ ಇಡೋಡಿಗೆ ಎಲ್ಲೋ ಕುಡ್ದ ಕಸಿಂದ ಯಾವ್ದೋ ರೋಡ್ ದಂಡಿಗೆ ಹಾಳಾಗ್ಬಿಡ್ತಿದ್ನಿ ದೋಸ್ತ. ಅದಕ್ಕ ಹೇಳ್ತಾರ ದೋಸ್ತರ ಮಾತು ಕೇಳ್ರಿ ಉದ್ಧಾರ ಆಗ್ತಾರ ಅಂತೇಳಿ. ನಿನ್ ಮಾತು ಎಂದ ಅವತ್ತು ನಿನ್ ಮಾತು ನಾ ಕೇಳಿ ನೋಡ್ ದೋಸ್ತ, ಅವತ್ತು ನಾ ದೊಡ್ಡ ಕೇಳಿ ಕಸಿಂದ ದೊಡ್ಡ ಬಿಸ್ನೆಸ್ ಮ್ಯಾನ್ ಆಗೇನಿ, ದೊಡ್ಡ ಸಾವ್ಕಾರ ಆಗೇನಿ ದೋಸ್ತ. ಹೇಳ್ಬೇಕಂದ್ರ ಎಲ್ಲ ನಿಂದ ಪುಣ್ಯ ದೋಸ್ತ ನನಗೆ. ನಿನ್ನ ಮಾತು ಕೇಳಿದಕ್ಕೋಸ್ಕರ ನಾ ಈ ಮಟ್ಟಕ್ಕೆ ಈ ದೊಡ್ಡ ಮಟ್ಟಕ್ಕೆ ಬಂದೇನಿ ದೋಸ್ತ ಹೇಳ್ಬೇಕಂದ್ರ ಎಲ್ಲ.
ಭಾಳ ಚಲೋ ಆತ ದೋಸ್ತ. ದೋಸ್ತ ಇದ ಖುಷಿದ ನಮ್ಮ ಪಾರ್ಟಿನೂ ಬೇಕಪ್ಪ.
ದೋಸ್ತ ನೀ ಏನ್ ಕೇಳ್ತಿ ಕೇಳ ದೋಸ್ತ, ನಿನ್ಗೆ ಏನ್ ಬೇಕಾದ ಕೇಳಿ ಎಲ್ಲ ಕೊಡ್ಲಾಕ ತಯಾರದ ದೋಸ್ತ ನಾ ಹೇಳ ದೋಸ್ತ.
ಹಾ, ಬಟ್ ನಿನ್ನಿಂದ 4 ಮಂದಿ ಮತ್ತೆ ಬೆಳಿಬೇಕು.
ಹಾ ದೋಸ್ತ, ಹಾ ದೋಸ್ತ,
ನೀನು 4 ಮಂದಿ ಒಳ್ಳೆ ಸಂದೇಶನ ಕೊಡ್ಬೇಕು.
ಓಕೆ ದೋಸ್ತ, ಓಕೆ.
4 ಮಂದಿಗೆ ಹಿಂಗ್ ಕುಡಿಬೇಡ್ರಪ್ಪ, ಒಳ್ಳೇದ್ ಮಾಡ್ರಪ್ಪ ಅಂತ ಹೇಳ್ಬೇಕು.
ಹಾ ದೋಸ್ತ,
ನೀ ಕುಡಿದ್ ಬಿಟ್ಟಿ ನೀ ಇಷ್ಟು ಇಂಪ್ರೂವ್ ಆದಿ.
ಹಾ ಸರ್, ಹಾ ಹೌದು ದೋಸ್ತ,
ಎಷ್ಟು ಜನರಿಗೆ ನಾನು ಅದಾರ ಕುಡಿತಾರೋ, ಕೆಟ್ಟ ಚರ ಮಾಡ್ತಾರೋ, ರೊಕ್ಕ ನಾಶ ಮಾಡ್ತಾರೋ, ಅವ್ರ ಜೀವನ ಎಲ್ಲೈತಿ ಅಲ್ಲೇ ಐತಿ.
ಹೌದು ದೋಸ್ತ, ಹಾ ದೋಸ್ತ, ಹಾ ದೋಸ್ತ,
ಬಟ್ ಇಂಪ್ರೂವ್ ಏನೂ ಇಲ್ಲ. ಬಟ್ ನೀ ಹೆಂಗ್ ಬೆಳೆದಿಲ್ಲ, ನಿನ್ನಂಗನ ಅವರು ಎಲ್ಲ ಬೆಳಿಬೇಕು.
ಹಾ ದೋಸ್ತ. ಸರಿ ದೋಸ್ತ, 100% ಹೇಳ್ತೀನಿ ದೋಸ್ತ.
ಹಾ
ಇದು 4 ಮಂದಿಗೆ ಅಷ್ಟೇ ಅಲ್ಲ, ಇದು ನನ್ನ ಒಬ್ಬಂದ ವಿಚಾರ ಇಡೀ ನಮ್ಮ ಜನತೆಗೆಲ್ಲ ಗೊತ್ತಾಗ್ಬೇಕು. ಎಲ್ಲ ಡ್ರೈವರ್ಗಳು ಏನಾದಾರಲ್ಲ ಎಲ್ಲರಿಗೂ ಗೊತ್ತಾಗ್ಬೇಕು. ಎಲ್ಲಾರು ಕುಡಿಯೋದು ಬಿಡ್ಬೇಕು ಮತ್ತ ಜೀವನದೊಳಗೆ ಹೆಂಗ್ ಬೆಳಿಬೇಕು ಅನ್ನೋದ್ರ ಮುಖಾಂತರ. ಈಗ ನಾ ಏನ್ ಬೆಳೆದಿಲ್ಲ, ನನ್ನ ಮುಖಾಂತರ ಎಲ್ಲರೂ ದೊಡ್ಡ ಮಟ್ಟಕ್ಕೆ ಕುಡಿಯೋದು ಬಿಟ್ಟು ಕಶಿಂದ ಅವ್ರವ್ರ ದಂಧೆ ಮಾಡ್ಕೋತ ಆರಾಮಾಗಿ ದೊಡ್ಡ ಮಟ್ಟಕ್ಕೆ ಬೆಳಿಲ್ಲ ಅಂತೇಳಿ ಅವ್ರನ್ನ ಪ್ರೋತ್ಸಾಹ ಕೊಡ್ತೀನಿ ದೋಸ್ತ. ಹೇಳ್ಬೇಕಂದ್ರ
ಮಾಡು ದೋಸ್ತ ಮಾಡು. ಆ ದಿವಸ ನಾ ನೀ ಕುಡ್ದಿದ್ದೆ, ಆ ದಿವಸ ನಾನು ನೀನು ಮಾತಾಡ್ನಿ, ತಪ್ಪು ತಿಳ್ಕೊಬೇಡ.
ಮಾತಾಡಿ ದೋಸ್ತ, ನಂಗೇನ್ ತಪ್ಪಿಲ್ಲ, ಇಲ್ಲ ದೋಸ್ತ, ನಾ ಏನೂ ತಪ್ಪು ತಿಳ್ಕೊಳಂಗಿಲ್ಲ.
ನೀ ಬೆಳೆದ ಮ್ಯಾಲನ ನನಗ್ ತೋರ್ಸ್ಬೇಕು. ನೀ ಒಂದ್ ಮಟ್ಟಕ್ಕೆ ಬೆಳೆದೆ ಅಂದ್ರೆ ನೀನು ದೋಸ್ತ ಅಂತ ಹೇಳಿದ್ನಿ.
ಹಾ ಹೌದು ದೋಸ್ತ, ಓಕೆ, ಕರೇನ ದೋಸ್ತ, ಯಾವಾಗ್ಲೂ ದೋಸ್ತ.
ಆ ಮಟ್ಟಕ್ಕೆ ದೋಸ್ತ ಬೆಳೆದಿದೆ, ನನ್ನ ಆತ್ಮೀಯ ಗೆಳೆಯ ಅಂತ ತಿಳ್ಕೊತನು. ಓಕೆ, ಹಿಂಗ ಬೆಳಿ, ಮುಂದೆ ನಿನ್ನಿಂದ ಒಳ್ಳೇದಾಗ್ಲಿ.
ಹೌದು ದೋಸ್ತ.
ಮತ್ತ ನಮಸ್ಕಾರ ಪ್ರೀತಿಯ ವೀಕ್ಷಕರಿಗೆ. ನಾವು ಈ ಕಿರುಚಿತ್ರ ಮಾಡಲು ಏನು ಕಾರಣವೆಂದರೆ, ನಮ್ಮ ಸಮಾಜದಲ್ಲಿ ನಮ್ಮ ತಾಯಿ ತಂದೆ ಕೆಲವು ಕನಸನ್ನು ಇಟ್ಕೊಂಡಿರ್ತಾರೆ. ತನ್ನ ಮಕ್ಕಳು ಮುಂಜಾನೆಯಿಂದ ಸಂಜೆವರೆಗೆ ಕೆಲಸಕ್ಕೆ ಹೊರಗಡೆ ಕೆಲಸಕ್ಕೆ ಹೋಗ್ತಿರ್ತಾರೆ. ಅವ್ರು ಏನ್ ಮಾಡ್ತಾ ಇರ್ತಾರೆ ಅವರು ನೋಡಿರುವುದಿಲ್ಲ. ಬಟ್ ನಮ್ಮ ಮೇಲೆ ಜವಾಬ್ದಾರಿ ಇರುತ್ತೆ, ಮನೆ ಜವಾಬ್ದಾರಿ, ನಾವು ಅದನ್ನ ಹೇಗೆ ನಿಭಾಯಿಸಬೇಕೆಂಬುದು ನಮ್ಮ ಮೇಲೆ ಇರುತ್ತೆ. ಬಟ್ ನಾವು ಒಳ್ಳೆ ಪಥದಲ್ಲಿ ಸಾಗೋದು ನಮ್ಮ ಕೈಯಲ್ಲಿ ಇರುತ್ತದೆ, ಕೆಟ್ಟ ಪಥದಲ್ಲಿ ಸಾಗೋದು ನಮ್ಮ ಕೈಯಲ್ಲಿ ಇರುತ್ತದೆ.
ಅನ್ನಗಳು ಹೇಳ್ದಂಗೆ ಅಪ್ಪ ಅಮ್ಮ ನಂಬಿ ಒಂದ್ ಹೆಣ್ಣಿನ ಹೊರಗ್ ಕಳ್ಸಿರ್ತಾರ. ಅದ್ರ ಸಲುವಾಗಿ ನೀವು ಮೋಸ ಅಂತ ಮಾಡಕ್ ಹೋಗ್ಬೇಡ್ರಿ. ಅಪ್ಪ ಅಮ್ಮ ನಂಬಿ ನಿಮ್ನ ಕಾಲೇಜ್ಗಾಗ್ಲಿ ಹಿಂಗ ಕೆಲ್ಸಕ್ ಹೋಗ್ಬೇಕಾದ್ರ ಕೆಲ್ಸಕ್ಕಾಗ್ಲಿ ಕಳ್ಸಿರ್ತಾರ. ನೀವು ಒಂದು ಹೊರಗ್ ಮಾಡೋದು ಅದ ಏನ್ರೆ ಆಗೋದು, ಒಬ್ರ ಹೆಣ್ಣು ತಪ್ಪು ಮಾಡಿದಕ್ಕ ಇನ್ನೊಬ್ರ ಹೆಣ್ಣಿದಿಂದ ಎಲ್ಲಾ ಹೆಣ್ಣು ಕೆಟ್ಟ ಅಂತ ಹೇಳಿ ನೋಡ್ತಾರ.
ಹೆಣ್ಣಿಗೆ ಇಷ್ಟ ಕೇಳ್ಕೊಳ್ಳೋದು, ಯಾವ್ದೋ ತಪ್ಪು ಮಾಡಕ್ ಹೋಗ್ಬೇಡ್ರಿ. ಇನ್ನೊಬ್ರನ್ನ ಹೆಣ್ಮಕ್ಳ ಕೆಟ್ಟ ದೃಷ್ಟಿ ನೋಡಾಕು ಹಚ್ಬೇಡ್ರಿ. ಇಷ್ಟ ಹೇಳ್ತೇನ್ರಿ ನಾ.
ಓಕೆ, ಈ ವಿಡಿಯೋದ ಮುಖಾಂತರ ನಾನು ಆ ಜನರಿಗೆ ಏನಪ್ಪಾ ಉದ್ದೇಶ ತಿಳಿಸೋದಂದ್ರೆ, ಪ್ರತಿಯೊಬ್ಬರಿಗೂ ಕೂಡ ನಾನು ಹೇಳೋದು ಒಂದೇ, ಹುಡುಗನೇ ಆಗಿರ್ಲಿ ಹುಡುಗಿನೇ ಆಗಿರ್ಲಿ, ಯಾರು ಕೂಡ ದಯವಿಟ್ಟು ಯಾರು ಕೂಡ ಮೋಸ ಮಾಡ್ಲಿಕ್ಕೆ ಹೋಗಬೇಡಿ. ನೀವು ಮೋಸ ಮಾಡೋದ್ರಿಂದ ಒಬ್ಬರ ಲೈಫ್ ಹಾಳಾಗುತ್ತೆ. ಹುಡುಗಿನೇ ಆಗಲಿ ಹುಡುಗನೇ ಆಗಲಿ, ಮತ್ತೊಬ್ಬರ ಜೀವನದಲ್ಲಿ ಆಟ ಆಡಬೇಡಿ. ಯಾಕಂದ್ರೆ ಪ್ರತಿಯೊಬ್ಬರಿಗೂ ಕೂಡ ತಮ್ಮದೇ ಆದ ಭಾವನೆಗಳಿರುತ್ತೆ. ಆ ಭಾವನೆಗಳ ಜೊತೆ ಆಟ ಆಡ್ಲಿಕ್ಕೆ ಹೋಗಬೇಡಿ. ಯಾಕಂದ್ರೆ ನೀವು ಒಬ್ಬರ ಜೊತೆ ಭಾವನೆಗಳ ಜೊತೆ ಆಟ ಆಡಿದ್ರೆ ಮತ್ತೊಬ್ಬರು ನಿಮ್ ಜೊತೆ ಆಟ ಆಡ್ತಾರೆ. ಅದಕ್ಕೋಸ್ಕರ ಆಡಬೇಡಿ. ಮತ್ತೆ ಇನ್ನೊಂದು ನಾನು ಮೋಸ್ಟ್ ಇಂಪಾರ್ಟೆಂಟ್ ಒಂದು ಪಾಯಿಂಟ್ ಹೇಳಿಕೆ ಇಷ್ಟಪಡ್ತೀನಿ. ಏನಪ್ಪಾ ಅಂದ್ರೆ, ನಿಮ್ಗೋಸ್ಕರ ನಿಮ್ಮ ತಂದೆ ತಾಯಿಗಳು ಮನೆಯಲ್ಲಿ ಕಾಯ್ತಿರ್ತಾರೆ. ಅದಕ್ಕೋಸ್ಕರ ನೀವು ಯಾವುದೇ ಕಾರಣಕ್ಕೂ ಯಾರ ಹಿಂದೆನೂ ಹೋಗಿ ಸುಮ್ಮನೆ ಯಾರ್ಯಾರಿಗೋಸ್ಕರನೂ ನಿಮ್ಮ ಜೀವನನ ಲೈಫ್ನ ಹಾಳು ಮಾಡ್ಕೊಂಡು ನಿಮ್ಮ ತಂದೆ ತಾಯಿಯನ್ನ ಅವ್ರ ಜೀವನವನ್ನ ಮರಗಿಸಬೇಡಿ, ಅವ್ರ ಜೀವನವನ್ನ ಆ ಜೀವವನ್ನ ಕೊರಗಿಸಬೇಡಿ. ದಯವಿಟ್ಟು ಯಾರು ಕೂಡ ಯಾರಿಂದಲೂ ಮೋಸ ಹೋಗಬೇಡಿ, ಯಾರಿಗೂ ನೀವು ಕೂಡ ಮೋಸ ಮಾಡಬೇಡಿ ಅನ್ನೋದ್ರ ಮುಖಾಂತರ ಈ ವಿಡಿಯೋವನ್ನ ನಾವು ಈ ಶಾರ್ಟ್ ಮೂವಿಯನ್ನ ತೆಗೆದಿದ್ದೀವಿ. ಅದಕ್ಕೋಸ್ಕರ ದಯವಿಟ್ಟು ಎಲ್ಲರೂ ನಮಗೆ ಸಪೋರ್ಟ್ ಮಾಡಿ,
ಈ ವಿಡಿಯೋ ನಿಮ್ಗೆ ಇಷ್ಟವಾದ್ರೆ ಲೈಕ್ ಮಾಡ್ರಿ,
ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ.
ಸಬ್ಸ್ಕ್ರೈಬ್ ಮಾಡಿ.
ಸಪೋರ್ಟ್ ಮಾಡ್ರಿ. Thank you.
Thank you.